ರಾಜ್ಯ ಬಿಜೆಪಿ ಪಾಳೆಯದಲ್ಲೂ ಕೂಡ ವಿಪಕ್ಷ ನಾಯಕ ಮತ್ತು ರಾಜ್ಯಾಧ್ಯಕ್ಷರ ಮಧ್ಯೆ ಏನೋ ಒಂದು ಗೊಂದಲ ಇದೆ ಅನ್ನುವಂಥದ್ದು ಚರ್ಚೆ ಆಗ್ತಾ ಇತ್ತು. ಇದೀಗ ಈ ಮಧ್ಯ ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಮುಹೂರ್ತ ಫಿಕ್ಸ್ ಆಯ್ತಾ ಅನ್ನುವಂಥ ಒಂದು ಚರ್ಚೆ ಆಗ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಗೊಂದಲಕ್ಕೆ ಈ ವಾರವೇ ತೆರೆ ಬೀಳುತ್ತಾ ಅನ್ನುವಂಥ ಒಂದು ಚರ್ಚೆ. ವಾರಾಂತ್ಯದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ಘೋಷಣೆ ಪಕ್ಕಾ ಆಗತ್ತಾ ಅಂತ ಈಗಾಗಲೇ ಹದಿನಾರು ರಾಜ್ಯಗಳ ಅಧ್ಯಕ್ಷರ ನೇಮಕ ಮಾಡಿರುವಂತಹ ವರಿಷ್ಠರು ಈಗಾಗಲೇ ಹದಿನಾರು ರಾಜ್ಯಗಳ ಅಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ ವರಿಷ್ಠರು. ತೆಲಂಗಾಣ, ಮಹಾರಾಷ್ಟ್ರದಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ. ಇಂದು ಸಂಜೆ ಐದು ಗಂಟೆಗೆ ಎರಡು ರಾಜ್ಯಗಳ ಅಧ್ಯಕ್ಷರ ಘೋಷಣೆ ಆಗತ್ತೆ. ಇದೇ ವಾರ ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷರ ಹೆಸರು ಘೋಷಣೆ ಆಗತ್ತಾ ಅನ್ನುವಂಥ ಒಂದು ನಿರೀಕ್ಷೆ. ಇದರ ಮಧ್ಯೆ ಕುತೂಹಲ ಮೂಡಿಸಿದೆ ವಿಪಕ್ಷ ನಾಯಕರ ಹೇಳಿಕೆ. ರಾಜ್ಯಾಧ್ಯಕ್ಷರು ಯಾರಾಗ್ತಾರೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಆರ್ ಅಶೋಕ್ ಅವರು. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗತ್ತೆ ಎಂದಿರುವಂತಹ ಸುಧಾಕರ್ ಕುತೂಹಲ ಮೂಡಿಸ್ತಾ ಇದೆ ಉಭಯ ನಾಯಕರ ಹೇಳಿಕೆ. ಬಿ ವೈ ವಿಜಯೇಂದ್ರ ಅವರ ವಿರುದ್ಧ ಬಹಳಷ್ಟು ಅಸಮಾಧಾನ ಇತ್ತು ಬಿಜೆಪಿ ಪಾಳೆಯದಲ್ಲಿ. ಇದೀಗ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುವಂತಹ ಮುಹೂರ್ತ ಹತ್ರ ಬಂದಿದೆಯಾ ಅನ್ನುವಂಥದ್ದು. ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲಿ ನಾಯಕರ ಚುನಾವಣೆ ನಡೀತಾ ಇದೆ. ರಾಜ್ಯಾಧ್ಯಕ್ಷರ ಘೋಷಣೆ ಆಗಬಹುದು ಇಂದು ಸಂಜೆ ಹೊತ್ತಿಗೆ ತೆಲಂಗಾಣ ಮತ್ತು ಮಹಾರಾಷ್ಟ್ರದ ವಿಚಾರದಲ್ಲಿ. ಈ ವಾರಾಂತ್ಯದಲ್ಲೇ ಕರ್ನಾಟಕದಲ್ಲೂ ಕೂಡ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತಾ ಅಂತ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ವಿವೇಕ್, ಬಿ ವೈ ವಿಜಯೇಂದ್ರ ವಿರುದ್ಧ ಬಹಳಷ್ಟು ಅಸಮಾಧಾನ ಇರುವಂತಹ ಕಾರಣ ಇದೀಗ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಮುಹೂರ್ತ ಫಿಕ್ಸ್ ಆಯ್ತಾ, ಹತ್ರ ಬರ್ತಾ ಇದೆಯಾ ಸಮಯ ಅನ್ನುವಂಥದ್ದು. ಬೇರೆ ರಾಜ್ಯಗಳಲ್ಲಿ ಚುನಾವಣೆ ಆಗಿದೆ, ರಾಜ್ಯಾಧ್ಯಕ್ಷರ ಘೋಷಣೆ ಆಗ್ತಾ ಇದೆ. ಇನ್ನೇನು ಈ ವಾರಾಂತ್ಯದಲ್ಲಿ ವಿಜಯೇಂದ್ರ ಅವರ ಬದಲಾವಣೆ ಆಗುತ್ತಾ? ಯಾಕೆ ಅಂತ ಹೇಳಿದ್ರೆ ಆರ್ ಅಶೋಕ್ ಅವರು ಹೇಳ್ತಾರೆ ಯಾರಾಗ್ತಾರೆ ಗೊತ್ತಿಲ್ಲ ಅಂತ ಹೇಳ್ತಾರೆ, ಜೊತೆಗೆ ಸುಧಾಕರ್ ಅವರು ಹೇಳ್ತಾರೆ ಬದಲಾಗ್ತಾರೆ ಅನ್ನುವಂಥದ್ದು. ಹೀಗಾಗಿ ಏನಾಗಬಹುದು ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಮೊದಲನೇದಾಗಿ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಆಗ್ಬೇಕಾಗಿದೆ ಬಿಜೆಪಿ ಪಾಳ್ಯದಲ್ಲಿ. ಹಾಗಾಗಿ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಾತಿ ಮಾಡೋದಕ್ಕೆ ನೂರ ಬಳಿ ಏಳು ರಾಜ್ಯ ಅಧ್ಯಕ್ಷರ ಆಯ್ಕೆ ಕಡಿಮೆ ಇರೋ ಅಂಕೆ ಸಂಖ್ಯೆಗಳ ಲೆಕ್ಕಾಚಾರದಿಂದಾಗಿ ನೂತನವಾಗಿ ಏಳು ರಾಜ್ಯ ಅಧ್ಯಕ್ಷರಿಗೆ ಆಯ್ಕೆ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಅಷ್ಟೇ ತೆಲಂಗಾಣ, ಆಂಧ್ರ ಪ್ರದೇಶ್ ಹಾಗೂ ಉತ್ತರಾಖಂಡ್ ಈ ಎಲ್ಲಾ ಎಲ್ಲ ರಾಜ್ಯಗಳಲ್ಲೂ ಈಗಾಗಲೇ ಪ್ರಕ್ರಿಯೆ ಕೂಡ ಪ್ರಾರಂಭವಾಗಿದೆ. ಇವತ್ತು ರಾಜ್ಯಾಧ್ಯಕ್ಷರ ಘೋಷಣೆ ಕೂಡ ಆಗಲಿದೆ. ನಿನ್ನೆ ಅಷ್ಟೇ ನಾಮಪತ್ರ ಸಲ್ಲಿಕೆ ಎಲ್ಲವೂ ಕೂಡ ಮುಗ್ದಿದೆ. ಇವತ್ತು ರಾಜ್ಯಾಧ್ಯಕ್ಷರ ಘೋಷಣೆ ಆಗುತ್ತೆ. ತದನಂತರ ಪಶ್ಚಿಮ ಬಂಗಾಳದ್ದು ಕೂಡ ಘೋಷಣೆ ಆಗುತ್ತೆ. ಇನ್ನು ಕೇವಲ ಉಳಿದಿರ್ತಕ್ಕಂಥದ್ದು ಅವರ ಅಂಕೆ ಸಂಖ್ಯೆಗಳ ಪ್ರಕಾರ ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಮಾತ್ರ ಉಳಿದಿರುತ್ತೆ. ಇನ್ನೇನು ಇವತ್ತು ಮಧ್ಯಾಹ್ನದ ಅಷ್ಟೊತ್ತಿಗೆ ಮಹಾರಾಷ್ಟ್ರದ್ದು ಕೂಡ ಘೋಷಣೆ ಮಾಡುವ ಸಾಧ್ಯತೆಗಳು ಇದೆ ಅನ್ನೋ ಒಂದು ಮಾಹಿತಿಗಳು ಕೂಡ ಲಭ್ಯವಾಗ್ತಿದೆ. ಇದರ ಜೊತೆ ಒಂದೇ ಒಂದು ಕೇವಲ ಕರ್ನಾಟಕ ಮಾತ್ರ ಉಳಿಯುತ್ತೆ. ಹಾಗಾಗಿ ಈ ವಾರದಲ್ಲೇ ಕರ್ನಾಟಕದ ರಾಜ್ಯ ಅಧ್ಯಕ್ಷರ ನೇಮಕಾತಿ ಪ್ರಕ್ರಿಯೆ ಕೂಡ ಮುಗು ಬಹುತೇಕ ಸಾಧ್ಯತೆಗಳು ಇದೆ ಅಂತಾನು ಕೇಳ್ಬರ್ತದೆ. ತದನಂತರ ಮೊನ್ನೆ ಅಷ್ಟೇ ಅಶೋಕ್ ಅವರು ಕೂಡ ಮೊನ್ನೆ ಡೆಲ್ಲಿ ಪ್ರವಾಸ ಕೈಗೊಂಡಿದ್ರು. ಆ ಸಂದರ್ಭ ಡೆಲ್ಲಿ ಪ್ರವಾಸ ಮುಗಿಸಿ ಇಲ್ಲಿ ಬಂದು ಹೇಳಿಕೆಗಳನ್ನ ನೀಡುವಂತ ಸಂದರ್ಭದಲ್ಲಿ ಅವರು ಕೂಡ ಹೇಳಿದ್ರು, ರಾಜ್ಯಾಧ್ಯಕ್ಷರ ಘೋಷಣೆ ಆಗುತ್ತೆ, ತದನಂತರ ಎಲ್ಲವೂ ಸಮಸ್ಯೆಗಳು ಕೂಡ ರಾಜ್ಯದಲ್ಲಿ ಬಗೆಹರಿಯುತ್ತೆ ಅನ್ನೋ ಒಂದು ಅವ್ರದೇ ಒಂದು ಹೇಳಿಕೆ ಇತ್ತು. ಮತ್ತೆ ವಿಜಯೇಂದ್ರ ಬಣದಲ್ಲೇ ಗುರುತಿಸ್ಕೊಂಡವರು ಹಾಗೆ ವಿಜಯೇಂದ್ರ ಆಪ್ತರಾದಂತ ಪಿ ರಾಜು ಅವರು ಕೂಡ ಹೇಳ್ತಾರೆ ರಾಜ್ಯಾಧ್ಯಕ್ಷರ ಘೋಷಣೆ ಆಗುತ್ತೆ ಅಂತ. ಮತ್ತೆ ಇನ್ನೊಂದ್ ಕಡೆ ಸುಧಾಕರ್ ಅವರು ಹೇಳಿಕೆಯನ್ನ.
ಎಸ್, thank you Vivek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.